ಅಣ್ಣ, ನಮಸ್ಕಾರ. ಅಣ್ಣ, ತಿಂಡಿ ಆಯ್ತಾ? ಆಯ್ತಣ್ಣ.
बोलो भारत माता की जय। बोलो भारत माता की जय। बोलो भारत माता की जय। वंदे मातरम, वंदे मातरम, वंदे मातरम।
ಮನಸ್ಸಲ್ಲಿ ನಾವು ಯಾಕೆ ಕರೆಸಿದ್ದೀವಿ, ಇಲ್ಲಿ ಏನಕ್ಕೆ ಕೂತಿದ್ದೀವಿ, ನಮ್ಮ ಪಾತ್ರ ಏನಿದೆ ಇದರಲ್ಲಿ ಅನ್ನುವಂಥದ್ದನ್ನು ತಾವು ಒಂದು 10 ನಿಮಿಷ ಆದರೂ ಆಲೋಚನೆ ಮಾಡಬೇಕು. ಇವತ್ತು ನಾವು ಯಾರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ ಹೇಳಿ? ಹೇಳಿ ನೋಡೋಣ ತಾವೇ ಎಲ್ಲರೂ. ಬೋರ್ಡ್ ನೋಡಿ ಹೇಳ್ಬಾರ್ದು. ಅಂದರೆ ನೀವು ಇಲ್ಲಿದ್ದೀರಾ ಅಂತ ನನಗೆ ಅರ್ಥ ಆಗಬೇಕು ಅಲ್ವಾ? ಈಗಾಗಲೇ ಡಾಕ್ಟ್ರು ಕುಡಿತದಿಂದ, ಬೀಡಿ ಸಿಗರೆಟ್ ಸೇವನೆಯಿಂದ, ಗುಟ್ಕಾದಿಂದ ಏನೇನು ಸಮಸ್ಯೆಗಳಾಗ್ತವೆ ಅನ್ನುವಂಥದ್ದನ್ನು ನಿಮಗೆ ತುಂಬ ಚೆನ್ನಾಗಿ ಹೇಳಿದರು. ಅದರಲ್ಲಿ ಎಷ್ಟು ಜನ ಮಕ್ಕಳು ಕೇಳಿದ್ರೋ ಬಿಟ್ಟರೋ ಗೊತ್ತಿಲ್ಲ ಅಲ್ವಾ? ಹಾಗಾಗಿ ನೀವೆಲ್ಲ ಅಂದ್ಕೊಂಡಿರ್ಬೋದು, ಈ ಸಿನಿಮಾದಲ್ಲಿ ಭಾಳ ಚೆನ್ನಾಗಿ ತೋರಿಸ್ತಾರೆ, ಒಂದು ಸ್ಟೈಲಲ್ಲಿ ಬೀಡಿ ಸೇದೋದು, ಸಿಗರೆಟ್ ಸೇದೋದು, ಕುಡಿಯೋದು. ಬಹುಶಃ ನೀವು ಯಾವತ್ತಾದ್ರು ಟ್ರಯಲ್ ಚೆಕ್ ಮಾಡಿದ್ದೀರಾ? ನೋಡಿಲ್ಲ ಅಲ್ವಾ? ಆಯಿತು. ಬಹುಶಃ ಮನೆಗಳಲ್ಲಿ ನೀವು ನೋಡಿರ್ಬೋದು, ಕೆಲವು ಮನೆಗಳಲ್ಲಿ ನಮ್ಮಪ್ಪ ಏನು ಹಿಂಗೆ ಕುಡಿತಾನೆ, ಬೇಜಾರಾಗುತ್ತೆ ಅಲ್ವಾ? ನನ್ಗೆ ಪೆನ್ನು ಪುಸ್ತಕ ಕೊಡಿ ಅಂದರೆ ಅದಕ್ಕೆ ದುಡ್ಡಿಲ್ಲ, ಮನೆಗೆ ಸಕ್ಕರೆ ಅಕ್ಕಿ ತಗೊಂಬ ಅಂದರೆ ಅದಕ್ಕೆ ದುಡ್ಡಿಲ್ಲ, ರೇಷನ್ ತಗೊಂಬಂದ್ರೂ ಅದಕ್ಕೆ ದುಡ್ಡಿಲ್ಲ, ಮಾತ್ರೆ ದುಡ್ಡು ತಗೊಂಬಂದ್ರೆ ಅದಕ್ಕೆ ದುಡ್ಡಿಲ್ಲ. ಆದರೆ ಸಂಜೆ ಹೊತ್ತಿಗೆ ಎಲ್ಲೋ ಒಂದು ಹೊಂಚಾಕೊಂಡು ಒಂದು ಕ್ವಾರ್ಟ್ರೋ ಎರಡು ಕ್ವಾರ್ಟ್ರೋ ಹೊಡ್ಕೊಂತೀವಿ, ಕರೆಕ್ಟ್ ಅಲ್ವಾ? ಆಗ ನಿಮಗೂ ಎಲ್ಲೋ ಒಂದು ಭಾಗದಲ್ಲಿ ಬೇಜಾರಾಗುತ್ತೆ, ಇದೇನು ನಮ್ಮಪ್ಪ ಹಿಂಗೆ ಮಾಡ್ತೈತಲ್ಲ, ಕುಡಿತೈತೆ ಕುಡಿತೈತೆ ಅಂತ ಹೇಳಿ ಅಲ್ವಾ? ಈಗ ನೋಡಿ, ಸರ್ಕಾರಗಳು ಸಾಕಷ್ಟು ಈ ಮದ್ಯಪಾನ ಅಂದರೆ ಬ್ರಾಂದಿ, ವಿಸ್ಕಿ, ಬೀಡಿ, ಸಿಗರೆಟು ಇವೆಲ್ಲ ರೇಟುಗಳು ಜಾಸ್ತಿ ಏರಿಸ್ತಾ ಇದ್ದಾವೆ. ಮೊದಲೆಲ್ಲ ಏನೋ ತುಂಬ ಕಡಿಮೆಗೆ ಒಂದು 30, 40, 50 ರೂಪಾಯಿ ಇದ್ವು. ಈಗೆಲ್ಲ 200 ರೂಪಾಯಿ 300 ರೂಪಾಯಿ ಆಗೋಗ್ಬಿಟ್ಟವೆ ಎಲ್ಲ ಈಗ.
ಅದರಲ್ಲಿ 15 ವರ್ಷ ಮೇಲ್ಪಟ್ಟು ನಮ್ಮ ದೇಶದಲ್ಲಿ 28.6% ಅಡಲ್ಟ್ಸ್ ನಿಮ್ಮ.
ಧೂಮಪಾನವನ್ನು ಅಂದ್ರೆ ತಂಬಾಕು ಉತ್ಪನ್ನಗಳನ್ನು ಬಳಸ್ತಿದ್ದಾರೆ ಅಂತ ಕಂಡುಬಂದಿದೆ. ಅದರಲ್ಲಿ ಮೆನ್ ಅಂದ್ರೆ ಗಂಡಸರು ಬಂದು 42.4% ಅಷ್ಟು ಯೂಸ್ ಮಾಡ್ತಿದ್ದಾರೆ. ಹಾಗೆ ಹೆಂಗಸರು ಬಂದು 14.2% ಅಷ್ಟು ಯೂಸ್ ಮಾಡ್ತಿದ್ದಾರೆ ತಂಬಾಕು ಉತ್ಪನ್ನಗಳನ್ನ. ಸೊ ಯೋಚನೆ ಮಾಡಬೇಕಿದ್ರೆ ಎಷ್ಟು ಅಡಿಕ್ಟಿವ್ ಇದೆ. ಆಮೇಲೆ ಈ ತಂಬಾಕು ಸಂಬಂಧಪಟ್ಟ ಹಾಗೆ ಸಾವುಗಳು ಎಷ್ಟಾಗ್ತಿವೆ ಅಂತಂದ್ರೆ 13 ಲಕ್ಷ ವರ್ಷಕ್ಕೆ 13 ಲಕ್ಷ ಜನ ಸಾಯ್ತಿದ್ದಾರೆ ಇದರಿಂದ. ಆಮೇಲೆ ಇದನ್ನ ಈಗ ಅವ್ರು ಸಾಯ್ತಿದ್ದಾರೆ ಅಂದ್ರೆ ಸುಮ್ಮನೆ ಸಾಯಕ್ ಬಿಡಕ್ಕಾಗಲ್ಲ, ಅವ್ರಿಗೆ ಹೆಲ್ತ್ ಕೇರ್ ಕೊಡಿಸ್ಬೇಕು. ಸರ್ಕಾರದ ಆಸ್ಪತ್ರೆಗಳಲ್ಲಿ ಅಥವಾ ಅವರೇ ಹೋಗಿ ಯಾವ್ದಾದ್ರು ಆಸ್ಪತ್ರೆ ಸೇರ್ಕೊಂತಾರೆ. ಸೊ ಇವೆಲ್ಲ ಆಗಿ ದೇಶಕ್ಕೆ ಆಗ್ತಿರೋ ನಷ್ಟ ಬಂದು ಅವರ ಆರೋಗ್ಯ ವಿಚಾರದಲ್ಲಿ ಆಗ್ತಿರೋ ನಷ್ಟ ಬಂದು 1.4 ಲಕ್ಷ ಕೋಟಿ ಪ್ರತಿ ವರ್ಷ ಖರ್ಚಾಗ್ತಿದೆ ಅವ್ರಿಗೋಸ್ಕರ. ಇನ್ನೊಂದು ಮದ್ಯಪಾನ. NFHS survey ಮೂಲಕ ನೋಡಿದ್ರೆ 19% ಗಂಡಸರು ಹಾಗೂ 1.2% ಹೆಂಗಸರು, ಅಂದ್ರೆ 15ರಿಂದ 49 ವರ್ಷದಲ್ಲಿ ಮಾತ್ರ ನೋಡಿದ್ದಾರೆ ಇದನ್ನ. ಸೊ ಇದರಲ್ಲಿ ಇಷ್ಟು ಜನ ಉಪಯೋಗಿಸ್ತಿದ್ದಾರೆ ಅಂತ ಒಂದು ಕಂಡು ಬಂದಿದೆ. 49 ದಾಟಿ ಮಾಡಿದ್ರೆ ಇದ್ರ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಿದೆ ಅನ್ಸುತ್ತೆ. ಸೊ ಇದ್ರ ಸ್ವಲ್ಪ ಬಗ್ಗೆ ಗಮನ ಇರಲಿ. ಇದರಿಂದ ಉಂಟಾಗೋ ತೊಂದರೆಗಳು ಏನೇನು ಅಂತ ಹೇಳ್ಕೊಂಡು ಹೋಗ್ತೀನಿ ಇವಾಗ. ಮೊದಲು ಬಂದು ತಂಬಾಕು ಧೂಮಪಾನ ಮಾಡೋದ್ರಿಂದ ಲಂಗ್ಸ್ ಒಳಗಡೆ ಹೋಗುತ್ತೆ. ಅದರಿಂದ ಲಂಗ್ ಕ್ಯಾನ್ಸರ್ ಆಗ್ಬೋದು, ಥ್ರೋಟ್ ಕ್ಯಾನ್ಸರ್ ಆಗ್ಬೋದು. ಆಮೇಲೆ ಪಾನು, ಆಮೇಲೆ ಲಂಗ್ಸ್ ಅಂತ ಏನಾದ್ರು ಬಾಯಿಗೆ ಹಾಕಂತಾರೆ, ಅದರಿಂದ ತುಟಿ ಕ್ಯಾನ್ಸರ್, ಓರಲ್ ಕ್ಯಾನ್ಸರ್ ಅಂತ ಕರಿತೀವಿ ಅದನ್ನು. ಸೊ ಇವೆಲ್ಲ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.